ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು 2026ರ ರಥಸಪ್ತಮಿಯ ಅರ್ಥ, ದಿನಾಂಕ, ಪೌರಾಣಿಕ ಹಿನ್ನೆಲೆ, ಪೂಜಾ ವಿಧಾನ, ಸ್ನಾನದ ಕ್ರಮ ಮತ್ತು ವೈಜ್ಞಾನಿಕ ಮಹತ್ವ, ಈ ದಿನ ರಥಸಪ್ತಮಿ ಆಚರಣೆ ಮಾಡುವುದರಿಂದ ದೊರೆಯುವ ಫಲಗಳು ಎಲ್ಲವನ್ನು ವಿವರವಾಗಿ ಮತ್ತು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ರಥಸಪ್ತಮಿ ಎಂದರೇನು? ರಥ ಎಂದರೆ ಸೂರ್ಯನ ರಥ, ಸಪ್ತಮಿ ಎಂದರೆ ಚಂದ್ರ ಮಾಸದ ಏಳನೇ ತಿಥಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನವನ್ನು ರಥಸಪ್ತಮಿ ಎಂದು ಕರೆಯುತ್ತಾರೆ. ಈ ದಿನವನ್ನು ಸೂರ್ಯ ಜಯಂತಿ, ಸೂರ್ಯದೇವರ ಜನ್ಮದಿನ ಎಂದು ಹೇಳುತ್ತಾರೆ. ಈ ದಿನದಿಂದ ಸೂರ್ಯನ ತಾಪ ಮತ್ತು ಶಕ್ತಿ ಭೂಮಿಗೆ ಹೆಚ್ಚು ಲಭಿಸಲು ಪ್ರಾರಂಭವಾಗುತ್ತದೆ. ರಥಸಪ್ತಮಿ 25 ಜನವರಿ 2026 ಭಾನುವಾರ. ಈ ದಿನ ಬೆಳಗ್ಗೆ ಸೂರ್ಯೋದಯದಿಂದ ಸಂಜೆಯವರೆಗೆ ರಥಸಪ್ತಮಿ ಪೂರ್ಣವಾಗಿ ಆಚರಣೆಯಲ್ಲಿರುತ್ತದೆ. ಪೌರಾಣಿಕ ಮಹತ್ವ. ಪುರಾಣಗಳ ಪ್ರಕಾರ ಸೂರ್ಯನು ತನ್ನ ಏಳು ಕುದುರೆಗಳ ರಥದಲ್ಲಿ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನತ್ತ ಸಂಚರಿಸುತ್ತಾನೆ. ಈ ಏಳು ಕುದುರೆಗಳು 7 ದಿನಗಳು, ಏಳು ಬಣ್ಣಗಳು, ಏಳು ಶಕ್ತಿಗಳು ಎನ್ನುವುದನ್ನು ಸೂಚಿಸುತ್ತದೆ. ಈ ದಿನ ಸೂರ್ಯನು ತನ್ನ ರಥವನ್ನು ಉತ್ತರಾಯಣದ ದಿಕ್ಕಿನಲ್ಲಿ ಚಲಿಸಲು ಆರಂಭಿಸುತ್ತಾನೆ ಎಂದು ನಂಬಲಾಗಿದೆ. ಅದಕ್ಕಾಗಿ ಈ ದಿನವನ್ನು ಹೊಸ ಆರಂಭದ ಸಂಕೇತ ಎಂದು ಕರೆಯುತ್ತಾರೆ. ರಥಸಪ್ತಮಿ ದಿನ ಮಾಡುವ ಮುಖ್ಯ ಆಚರಣೆಗಳು. ಬೆಳಗ್ಗೆ ಬೇಗ ಎದ್ದು ಸ್ನಾನ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದುಕೊಳ್ಳಬೇಕು. ಎಣ್ಣೆ ಹಚ್ಚಿ ಸ್ನಾನ ಮಾಡುವುದು ಅತ್ಯಂತ ಶುಭ. ಇದನ್ನು ಆರೋಗ್ಯ ಸ್ನಾನ ಎಂದು ಕರೆಯುತ್ತಾರೆ. ಎಕ್ಕದ ಎಲೆಗಳಿಂದ ಸ್ನಾನ. ಸ್ನಾನದ ವೇಳೆ ತಲೆಗೆ, ಭುಜಗಳಿಗೆ, ಬೆನ್ನಿಗೆ, ಹೊಟ್ಟೆಗೆ ಒಟ್ಟು ಏಳು ಎಕ್ಕದ ಎಲೆಗಳನ್ನು ಇಟ್ಟು ಸ್ನಾನ ಮಾಡುತ್ತಾರೆ. ಇದು ದೇಹದ ರೋಗ ನಿವಾರಣೆ, ಪಾಪಶುದ್ಧಿ, ಸೂರ್ಯನ ಕೃಪೆ ಎಂದು ನಂಬಲಾಗಿದೆ. ಸೂರ್ಯನಿಗೆ ಅರ್ಘ್ಯ ಅರ್ಪಣೆ. ಸ್ನಾನದ ನಂತರ ತಾಮ್ರದ ಪಾತ್ರೆಯಲ್ಲಿ ನೀರು, ಕುಂಕುಮ, ಅಕ್ಕಿ, ಹೂವು ಇವುಗಳನ್ನು ಹಾಕಿ ಸೂರ್ಯನಿಗೆ ನೀರು ಅರ್ಪಿಸಬೇಕು. ಅರ್ಪಣೆ ಮಾಡುವಾಗ ಹೇಳಬೇಕಾದ ಮಂತ್ರಗಳು: ಓಂ ಸೂರ್ಯಾಯ ನಮಃ. ಪೂಜಾ ವಿಧಾನ. ಮನೆಯ ಮುಂದೆ ರಂಗೋಲಿ ಹಾಕುವುದು, ಸೂರ್ಯದೇವರ ಚಿತ್ರ ಅಥವಾ ಪ್ರತಿಮೆ ಇಡುವುದು, ದೇವರ ದೀಪ ಹಚ್ಚುವುದು, ನೈವೇದ್ಯ ಅರ್ಪಣೆ. ನೈವೇದ್ಯಕ್ಕೆ ಸಿಹಿ ಪೊಂಗಲ್, ಹಾಲು, ಅನ್ನ, ಬೆಲ್ಲದ ಅಡುಗೆ, ಗೋಧಿ ಅಥವಾ ಅಕ್ಕಿ ತಿನಿಸುಗಳು. ವೈಜ್ಞಾನಿಕ ಮಹತ್ವ. ರಥಸಪ್ತಮಿಯ ಸಮಯದಲ್ಲಿ ಚಳಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಸೂರ್ಯನ ಕಿರಣಗಳು ದೇಹಕ್ಕೆ ಅನುಕೂಲಕರವಾಗಿರುತ್ತವೆ. ವಿಟಮಿನ್ ಡಿ ಹೆಚ್ಚು ಲಭ್ಯವಾಗುತ್ತದೆ. ಅದಕ್ಕಾಗಿ ಈ ದಿನ ಸ್ನಾನ, ಸೂರ್ಯನ ಬೆಳಕಿಗೆ ತಲೆಬಾಗುವುದು, ಬೇಗ ಎದ್ದು ಹೊರಗೆ ಹೋಗುವುದು ಅತ್ಯಂತ ಆರೋಗ್ಯಕರ.
ರಥಸಪ್ತಮಿ ದಿನ ಮಾಡುವುದರಿಂದ ದೊರೆಯುವ ಫಲಗಳು. ಶಾಸ್ತ್ರಗಳ ಪ್ರಕಾರ ದೀರ್ಘಕಾಲದ ರೋಗ ನಿವಾರಣೆ, ಕಣ್ಣು, ಚರ್ಮ, ಎಲುಬುಗಳ ಆರೋಗ್ಯ, ಪಾಪನಾಶವಾಗುತ್ತದೆ, ಕುಟುಂಬದಲ್ಲಿ ಸುಖ ಶಾಂತಿ ಲಭಿಸುತ್ತದೆ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಬೆಳವಣಿಗೆ ಕಾಣುತ್ತದೆ. ಈ ದಿನದಲ್ಲಿ ಸೂರ್ಯನನ್ನು ಭಕ್ತಿಯಿಂದ ಪೂಜಿಸಿದರೆ ಅವನ ಅನುಗ್ರಹ ಸದಾ ಇರುತ್ತದೆ ಎಂದು ನಂಬಲಾಗಿದೆ. ರಥಸಪ್ತಮಿ ಎಂದರೆ ಕೇವಲ ಹಬ್ಬವಲ್ಲ, ಇದು ಆರೋಗ್ಯ, ಶಕ್ತಿ ಮತ್ತು ಜೀವನದ ಹೊಸ ಆರಂಭ. ಈ ದಿನವನ್ನು ಶ್ರದ್ಧೆ, ಭಕ್ತಿ ಮತ್ತು ನಿಯಮದಿಂದ ಆಚರಣೆ ಮಾಡಿದರೆ ಸೂರ್ಯನ ಕೃಪೆ ನಿಮ್ಮ ಜೀವನದಲ್ಲಿ ಸದಾ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.